Hi friends, welcome back to my channel. ಇವತ್ತು ಕೆಳಗೆ ಮನೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಇವತ್ತು ಕೆಳಗೆ ಮನೆಯಲ್ಲಿ ಗಣಹೋಮ ಉಂಟು. ಗಣಹೋಮ ಜೊತೆ ಬೆಳಗ್ಗೆ ಗಣಹೋಮ, ಸಂಜೆ ದೈವಕ್ಕೆ ಆಗೆಲು ಸೇವೆ ಉಂಟು, ವರ್ಷದ ಅಗೆಲು ಸೇವೆ. ಹಾಗೆ ಈಗ ಗಣಹೋಮ ಆಗ್ತಾ ಬಂತು. ನಾನು ಬರುವಾಗ ಗಣಹೋಮ ಆಯಿತು. ಈಗ ಲಾಸ್ಟ್ ಇದು ಪೂಜೆ ಆಗ್ತಾ ಉಂಟು. ಈಗ ಮಧ್ಯಾಹ್ನಕ್ಕೆ ಮತ್ತು ಸಂಜೆಗೆ ಅಡಿಗೆ ರೆಡಿ ಆಗ್ತಾ ಉಂಟು. ಮಿಕ್ಸ್ ವೆಜ್ ಸಾಂಬಾರು, ಅದು ಮಧ್ಯಾಹ್ನಕ್ಕೆ ಕೂಡ ಸಂಜೆಗೆ ಕೂಡ ಒಟ್ಟಿಗೆನೆ. ಹಾಗೆಯೇ ಅಳಸಂಡೆ ಪಲ್ಯ ಮಾಡ್ತಾ ಇದ್ದೇವೆ, ಇದು ಕೂಡ ಹಾಗೆಯೇ ಮಧ್ಯಾಹ್ನ ಮತ್ತು ಸಂಜೆಗೆ ಒಟ್ಟಿಗೆ. ಸಂಜೆ ಸ್ವಲ್ಪ ಜನ ಬರ್ತಾರೆ. ಅಗೇಲಿಗೆ ನಾವು ಇಲ್ಲಿ ನೆರೆಕರೆ ಅಂದರೆ ನೆರೆಕರೆಯವರನ್ನು ಊಟಕ್ಕೆ ಕರೆದಿರ್ತೇವಲ್ಲ, ಹಾಗಾಗಿ. ಆಮೇಲೆ ಚಿಕನ್ ಕೂಡ ಮಾಡಲಿಕ್ಕೆ ಉಂಟು. ಅಗೇಲು ಸೇವೆಗೆ ಚಿಕನ್ ಮಾಡ್ತೇವೆ, ಚಿಕನ್ ಸುಕ್ಕ. ಹಾಗೆಯೇ ಈಗೆಲ್ಲ ಅಡಿಗೆ ಎಲ್ಲ ಆಗ್ತಾ ಉಂಟು. ಈಗ ನೆಂಟರು ಬಂದರು, ಬಿ ಸಿ ರೋಡಿದ್ದು ಆಂಟಿ ಮಕ್ಕಳು ಎಲ್ಲ ಬಂದರು. ಮತ್ತು ಮೋಕ್ಷಿತ ಕೂಡ ಅಲ್ಲಿ ಹೋಗಿದ್ಲು, ಅವಳದು ಹಸ್ಬೆಂಡ್ ಫ್ಯಾಮಿಲಿದ್ದು ಮನೆ ಒಕ್ಕಲಿತ್ತು, ಹಾಗಾಗಿ ಆಂಟಿ ಮನೇಲಿದ್ಲು. ಹಾಗಾಗಿ ಅವರೆಲ್ಲ ಒಟ್ಟಿಗೆ ಈಗ ಬಂದರು.
ಮೊತಕ ಬಂದ್ರು, ಮೊತಕ ಬಂದ್ರು.
ಇದು ಅಗಿಲಿಕ್ಕೆ ಕೋಳಿ, 4 ಕೋಳಿ ಉಂಟು. 2 ಕೋಳಿ ಇಲ್ಲಿ, 2 ಕೋಳಿ ಅಲ್ಲಿ ಮೇಲೆ ಒಂದು ಅಜ್ಜಿ ಮನೆ ಉಂಟಲ್ಲ, ಅಲ್ಲಿ ಕೂಡ ದೈವ ಉಂಟು, ಅಲ್ಲಿ ನಾಳೆ. ಇವತ್ತು ಸೋಮವಾರ ಇಲ್ಲಿ, ಮಂಗಳವಾರ ಅಲ್ಲಿ ಅಗೆಲು. ಹಾಗಾಗಿ 4 ಕೋಳಿ ಬೇಕು. ಹಾಗಾಗಿ 4 ಕೋಳಿ ತರಿಸಿದ್ದಾರೆ, ಊರಿದ್ದು ಕೋಳಿ. ದ್ರಾಕ್ಷಕ್ಕ ಕೂಡ ಬಂದು ಈಗ ಅಡಿಗೆಗೆ ಬಂದಿದ್ದಾರೆ. ಅಡಿಗೆ ಮಾಡಲಿಕ್ಕೆ ಅವರು ಸಹ ಹೆಲ್ಪ್ ಮಾಡ್ತಿದ್ದಾರೆ. ಇದು ಟೈಸನ್ ಕೋಳಿ ಸುಕ್ಕ ಮಾಡಲಿಕ್ಕೆ. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನಕಾಯಿ ತಂದಿದ್ದಾರೆ. ಯಕ್ಷಿತ ಪೊಳ್ಳಲಿಗೆ ಹೋಗಿದ್ಲು, ಬರುವಾಗ ಮಾವಿನಕಾಯಿ ತಂದು ಚಟ್ನಿ ಮಾಡಲಿಕ್ಕೆ. ನೋಡಿ, ಚಟ್ನಿ ಮಾಡಿ ಇಟ್ಟಿದ್ದೇವೆ. ಇದು ಹಳತು ಮನೆ ಮತ್ತು ಹೊಸತು ಮನೆ ಎರಡು ಒಟ್ಟಿಗೆ ಉಂಟು ನೋಡಿ. ಮಿಡ್ಲಲ್ಲಿ ಹೀಗೆ ಸ್ವಲ್ಪ ಗ್ಯಾಪ್ ಉಂಟು. ಇಲ್ಲಿ ಹಳತು ಮನೆಯಲ್ಲಿ ಕುತ್ಕೊಂಡಾಗ ತರಕಾರಿ ಎಲ್ಲ ಕಟ್ ಮಾಡಿದ್ದು. ಹಾಗೆ ಯಕ್ಷಿತ ಗುಡಿಸ್ತಾ ಇದ್ದಾಳೆ ಅಲ್ಲಿ ಕ್ಲೀನ್ ಮಾಡಿ. ಈಗ ನೋಡಿ, ಮಾವಿನ ಹಣ್ಣಿದ್ದು ಚಟ್ನಿ, ಹಾಗೆಯೇ ಸಾಂಬಾರು ಕೂಡ ರೆಡಿಯಾಗಿದೆ, ಮಿಕ್ಸ್ ವೆಜ್ ಸಾಂಬಾರು ಮಧ್ಯಾಹ್ನದ ಊಟಕ್ಕೆ. ಹಾಗೆಯೇ ಚಿಕನ್ ನಾವು ತಂದಿದ್ವಲ್ಲ, ಅಲ್ಲಿ ಟೈಸನ್ ಚಿಕನಲ್ಲಿ ಇದು ಕೊಡ್ತಾರೆ ಅಂತ ಗಿಸರ್ಡ್ ಮತ್ತು ಲಿವರ್.
ಹಾಗೆ ಅದು ಸ್ವಲ್ಪ ಇತ್ತಲ್ವ, ಅದನ್ನು ಸಪ್ರೇಟಾಗಿ ನಾವು ಮಾಡಿದ್ದೇವೆ. ಇದು ನಿನ್ನೆದು ಮೀನು ಫ್ರೈ ನಂದು. ಎಲ್ಲ ಅಲ್ಲೇ ಊಟ ಮಾಡೋದಲ್ಲ, ಹಾಗೆ ಒಟ್ಟಿಗೆ ಅಲ್ಲಿಗೆ ತಗೊಂಡೋಗಿದ್ದೇವೆ. ನೋಡಿದೆ ಗಿಝರ್ಡ್ ಮತ್ತು ಲಿವರ್ ಇದರದ್ದು ಮಸಾಲೆ ಮಾಡಿದ್ದೇವೆ. ಅದು ಅಷ್ಟು ಚಿಕನ್ ಜೊತೆ ಒಟ್ಟಿಗೆ ಮಾಡಿದರೆ ಅದೆಲ್ಲ ಮಿಕ್ಸ್ ಆಗ್ತದೆ, ಅದಕ್ಕೆ ಅದನ್ನು ಸಪ್ರೇಟ್ ತೆಗೆದು ಮಾಡಿದ್ದು. ಹಾಗೆ ಯಾರೆಲ್ಲ ನಾನ್ ವೆಜ್ ತಿಂತಾರೆ ಅವರು ಇಲ್ಲಿ ಊಟಕ್ಕೆ ಕೂತಿದ್ದಾರೆ. ವೆಜ್ ತಿನ್ನುವವರು ಹೊಸತು ಮನೆಯಲ್ಲಿ ವೆಜ್ ಊಟ ಅವರಿಗೆ. ನೋಡಿ, ಮತ್ತು ಅಗೆಲಿಗೆ ಪಂಚಕಜ್ಜಾಯ ಮಾಡಲಿಕ್ಕೆ ಬಾಳೆಹಣ್ಣು ಬೇಕಲ್ವ, ಹಾಗಾಗಿ ಬಾಳೆಗೊನೆನೇ ತಂದಿದ್ದಾರೆ. ಈ ರೀತಿ ಕಟ್ಟಿ ಇಟ್ಟಿದ್ದಾರೆ ಬಾಳೆಗೊನೆಯನ್ನು. ಹೀಗೆ ಕಟ್ಟಿಟ್ಟರೆ ಇನ್ನು ಹಾಳಾಗೋದಿಲ್ಲ. ನಾವು ಎಲ್ಲಿಯಾದರೂ ಸೈಡಲ್ಲೆಲ್ಲ ಇಟ್ಟು ಬಿಟ್ಟರೆ ಅದು ಹಾಗೆ ಒಂದು ಸೈಡಿಗೆ ಅದು ಸ್ಮೂತಾಗಿ ಅಲ್ಲಿಗೆ ಹಾಳಾಗ್ತದೆ. ಮಕ್ಕಳು ಊಟ ಆಗಿ ಆಟ ಆಡ್ತಿದ್ದಾರೆ. ಈಗ ಸಂಜೆದು ಟೀ ಟೈಮ್. ಕನಕಾಂಬರ ಹೂ ಕೊಯ್ತಾ ಇದ್ದಾರೆ ಮಕ್ಕಳು. ನಮ್ಮ ಮನೆಯಲ್ಲಿ ಕನಕಾಂಬರ ಹೂ ಆಗ್ತದೆ, ಅದನ್ನು ಕಟ್ಟಿ ಹಾಕಲಿಕ್ಕೆ ಅಂದರೆ ದೈವಕ್ಕೆ ಉಂಟಲ್ಲ, ಯಾವುದೇ ದೈವ ದೇವರಿಗೆ ಕೂಡ ಕನಕಾಂಬರ ಹೂ ಅಂದರೆ ತುಂಬ ಇಷ್ಟ ಮಲ್ಲಿಗೆಗಿಂತ. ಅದಕ್ಕೋಸ್ಕರ ಕನಕಾಂಬರ ಹೂ ಕಟ್ಟಿ ಹಾಕಲಿಕ್ಕೆ ಕೊಯ್ತಾ ಇದ್ದಾರೆ. ಕನಕಾಂಬರ ಹೂ ಜೊತೆ ಇದು ಕೇಪುಲ ಹೂ, ಇದರಲ್ಲಿ ಎರಡು ಉಂಟು, ಒಂದು ಕಶಿ, ಒಂದು ಕಾಡಲ್ಲಿ ಆಗೋದು ನೋಡಿ. ಇದು ಕಾಡಲ್ಲಿ ಆಗೋದು ನೋಡಿ, ಇದು ಇನ್ನೊಂದು ಕಶಿ ನಮ್ಮ ಮನೆಯಲ್ಲಿ ಆಗ್ತದಲ್ವ ಅದು. ಇದು ಕಾಡಲ್ಲಿ ಆಗೋದು ಕೂಡ ಒಂದು ಗಿಡ ಉಂಟು ನಮ್ಮ ಮನೆಯಲ್ಲಿ ನೋಡಿ. ಎರಡು ಸೇಮ್ ಇರ್ತದೆ, ಏನು ತುಂಬ ವ್ಯತ್ಯಾಸ ಇಲ್ಲ. ಕಾಡಲ್ಲಿ ಆಗೋದು ಸ್ವಲ್ಪ ಡಾರ್ಕ್ ರೆಡ್ ಇರ್ತದೆ, ಮನೆಯಲ್ಲಿ ಆಗೋದು ಸ್ವಲ್ಪ ಆರೆಂಜ್ ಕಲರ್ ಇರ್ತದೆ.
ಲಿಶು ಕೊಯ್ಯಡ ಕೈ ಆಯಾಪುಂಡು.
ಇವತ್ತು ಕೆಲಸ ಎಲ್ಲ ಬೇಗ ಆಯಿತು, ಎಲ್ಲರೂ ಫ್ರೆಶ್ ಆಗಿ ಕೂತಿದ್ದೇವೆ. ಹಾಗೆಯೇ ಗನೋಮಕ್ಕೆ ಫಲವಸ್ತು ಇಟ್ಟಿರ್ತಾರಲ್ಲ, ಅಂದರೆ ಫ್ರೂಟ್ಸ್, ಅದನ್ನೆಲ್ಲ ಕಟ್ ಮಾಡಿ ತಿಂತಾ ಇದ್ದೇವೆ. ನಾನು ಕೂಡ ಸ್ನಾನ ಎಲ್ಲ ಮಾಡಿ ಬಂದದ್ದು, ಇನ್ನು ಊಟ ಆದ ನಂತರನೇ ಹೋಗೋದು ಮೇಲೆ. ಇದು ಎರಡು ಅಗಿಲಿದ್ದು ಕೋಳಿ, ಇದನ್ನು ಈಗ ಸಪ್ರೇಟಾಗಿ ಪದಾರ್ಥ ಮಾಡಿ, ಶುದ್ಧದಲ್ಲಿ ಪದಾರ್ಥ ಮಾಡಿ ಇದನ್ನು ಅಗೆಲು ಬಡಿಸ್ಲಿಕ್ಕೆ ಉಂಟು ನೋಡಿ. ಇದು ಅಗೆಲಿಗಿಟ್ಟಂಥ ತೆಂಗಿನಕಾಯಿ, ಇದು ಅಗೆಲಿದ್ದು ಕೋಳಿಗೆ ಮಸಾಲ ರೆಡಿ ಮಾಡ್ತಾ ಇರೋದು. ಇದು ತೆಂಗಿನಕಾಯಿ. ಈ ರೀತಿ ಮಸಾಲ ಮತ್ತು ಕೋಳಿ ಎಲ್ಲ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡೋದು. ಹಾಗೆಯೇ ಇದು ಅಗೆಲು ಬಡಿಸಲಿಕ್ಕೆ ರೊಟ್ಟಿ, ಇದು ಅಗೆಲು ಬಡಿಸಲಿಕ್ಕೆ ಚಿಕನ್ ಸುಕ್ಕ ಕೂಡ ರೆಡಿ ಆಯಿತು. ಇಲ್ಲಿ ಹೂವೆಲ್ಲ ರೆಡಿ ಮಾಡ್ತಾ ಇದ್ದಾರೆ ದೈವಕ್ಕೆ ಅಲಂಕಾರ ಮಾಡಲಿಕ್ಕೆ.
ಪಶು ಬರಿ ಕುಂತು ಬರಿ ಕುಂತು.
ನೋಡಿ, ಈ ರೀತಿ ಮಾಡಿರುವಂತಹ ರೊಟ್ಟಿ ಮತ್ತು ಕೋಳಿ ಪದಾರ್ಥವನ್ನು ಈ ರೀತಿ ದೈವಕ್ಕೆ ಬಡಿಸೋದು. ಆಮೇಲೆ ಪೂಜೆ ಎಲ್ಲ ಆದ ನಂತರ ತೆಗೆದು ಈ ರೀತಿ ಅದನ್ನು ಕಟ್ ಕಟ್ ಮಾಡಿ ಇಡಬೇಕು ಒಂದು ಪಾತ್ರೆಯಲ್ಲಿ. ಅಂದರೆ ಬಂದಿರುವವರಿಗೆಲ್ಲ ಬಡಿಸ್ಲಿಕ್ಕೆ ಉಂಟು ಪ್ರಸಾದದ ರೀತಿ. ಅದನ್ನು ಪೀಸ್ ಪೀಸ್ ಮಾಡೋದು, ಒಂದೊಂದು ರೊಟ್ಟಿ ಹಾಕಿದರೆ ಬರುವುದಿಲ್ಲಲ್ಲ, ಹಾಗಾಗಿ ಅದನ್ನು ಚಂದ ಮಾಡಿ ಪೀಸ್ ಪೀಸ್ ಮಾಡಿ ಹಾಕೋದು. ಇದು ಸತ್ತವರಿಗೆ ಎಡೆ ಇಡೋದು. ಯಾರೆಲ್ಲ ಮನೆಯವರು ತೀರ್ಕೊಂಡಿದ್ದಾರೆ ನೋಡಿ, ಅವರಿಗೆ ಎಡೆ ಇಡೋದು. ಬಂದವರೆಲ್ಲ ಊಟ ಮಾಡಿ ಹೋದರು. ಈಗ ಮನೆಯವರು ಮಕ್ಕಳೆಲ್ಲ ಸೇರಿ ಊಟ ಮಾಡ್ತಾ ಇದ್ದಾರೆ.
ಸಾರು ಬರ್ತಂಡೆ. ಮತ್ತೆ ಸಾರು ಬರ್ತದೆ.